Hello guys, welcome back to Gopinanda's Lifestyle. Guys, ಇದು ಮಂಗಳವಾರದ ವ್ಲಾಗು. ಸೊ ಮಂಗಳವಾರ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಸಿಕ್ಕಾಪಟ್ಟೆ ಕೆಲಸ ಆಗಿದೆ ಗೈಸ್, ಅದೆಲ್ಲ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು. ಇದೊಂಥರ ಡೇ ಇನ್ my life ಅಂತ ಅಲ್ಲ, ನಾನು ಇವತ್ತಿನ ಒಂದಿನ ಏನೇನು ಕೆಲಸ ಮಾಡಿದ್ದೀನಿ ಅಂತ ಹೇಳಿ ಅಷ್ಟೇ ಇರುತ್ತೆ ಗೈಸ್ ಈ ಒಂದು ವ್ಲಾಗು. ಸೊ ಈ ಕಡೆ ಮುದ್ದೆಗೆ ಇಟ್ಕೊಂಡಿದ್ದೀನಿ, ಸಾಂಬಾರು ಇತ್ತು ಮನೆಯಲ್ಲಿ. ಸೊ ಅದಕ್ಕೇ ಇವತ್ತು ಮೆಂತ್ಯ ಸೊಪ್ಪು ಮತ್ತು ಪಾಲಕ್ ಸೊಪ್ಪು ಹಾಕ್ಬಿಟ್ಟು ಒಂದು ಪಲಾವ್ ಥರ ಮಾಡ್ಕೊಳ್ಳೋದನ್ನ ತೋರಿಸ್ಕೊಡ್ತೀನಿ. ಸೊ ತುಂಬ ಟೇಸ್ಟಿಯಾಗಿರುತ್ತೆ. ಫುಲ್ ವಿಡಿಯೋ ನೋಡಿ, ನಿಮಗೂ ಕೂಡ ಇಷ್ಟ ಆಗುತ್ತೆ ಇವತ್ತಿನ ವ್ಲಾಗು. ಇಷ್ಟ ಆದರೆ ಗೊತ್ತಲ್ವಾ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್. ಸೊ ಇವತ್ತು ಸಾಂಬಾರು ಇದ್ದಿದ್ರಿಂದ ಮುದ್ದೆನೇ ಮಾಡ್ತಾ ಇದ್ದೀನಿ ಅಂತ ಹೇಳದ್ನಲ್ವಾ. ಈ ಒಂದು ಪಾಲಕ್ ಸೊಪ್ಪು ಮತ್ತು ಮೆಂತ್ಯ ಸೊಪ್ಪು ಎರಡೂ ಹೀಟಾಗಿರೋದ್ರಿಂದ ನಮ್ಮ ಮನೇಲಿ ಸ್ವಲ್ಪ ಜನ ತಿನ್ನೋದಿಲ್ಲ. ಬಟ್ ಆದರೂ ಕೂಡ ನಾನು ವಾರ ವಾರನೂ ತರ್ತೀನಿ ಇವೆರಡು ಸೊಪ್ಪನ್ನ. ಯಾಕೆ ಅಂದರೆ ನಮ್ಮ ಪಾಪು ಯೂಶ್ವಲಿ ತುಂಬ ಒಂಥರ ಅವನು ತರಕಾರಿ ತಿನ್ನಲ್ಲ, ಮತ್ತು ಖಾರ ಇದ್ದರೆ ತಿನ್ನಲ್ಲ ಆ ಥರ. ಸೊ ಅಟ್ಲೀಸ್ಟ್ ಇದ್ರಲ್ಲಿ ಸಾಂಬಾರು ಮಾಡಿಕೊಟ್ರೆ, ಖಾರ ಕಡಿಮೆ ಇಟ್ಟು ಪಲಾವ್ ಥರ ಮಾಡಿಕೊಟ್ರೆ ಅವನು ತಿಂತಾನೆ. ಸೊ ಅದಕ್ಕೋಸ್ಕರ ಅರ್ಧ ಅವನಿಗೋಸ್ಕರ ಅಂತಲೇ ನಾನು ಈ ಸೊಪ್ಪನ್ನ ತರ್ತೀನಿ ವೀಕ್ಲಿ ಒನ್ಸು. ಪಾಲಕ್ ಸೊಪ್ಪು ತುಂಬಾ ಒಳ್ಳೇದಂತ ಹೇಳ್ತಾರಲ್ವಾ, ಸೊ ಅದಕ್ಕೋಸ್ಕರನೇ ಅವನಿಗೆ ತೊಗೊಂಡ್ಬಂದು ಕೊಡ್ತಾ ಇರ್ತೀನಿ. ಸೊ ಇದನ್ನೆಲ್ಲ ಈಗ ರೆಡಿ ಮಾಡ್ಕೊಳ್ತೀನಿ. ರೆಡಿ ಮಾಡ್ಕೊಂಡ್ಮೇಲೆ ನಾನು ನಿಮಗೆ ತೋರಿಸ್ತೀನಿ ಗೈಸ್ ಹೇಗೆ ಮಾಡ್ಕೊಳ್ತೀನಿ ಅಂತ ಹೇಳ್ಬಿಟ್ಟು. ಈಗ ಮೆಂತೆ ಬಗ್ಗೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ, ಮಸಾಲೆ ಕೂಡ ರುಬ್ಬಿಟ್ಕೊಂಡಿದ್ದೀನಿ ನೋಡಿ. ಇದಕ್ಕೆ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಕೊಬ್ಬರಿ ಹಾಗೆ ಗೋಡಂಬಿ ಇಷ್ಟು ಹಾಕೊಂಡು ರುಬ್ಬಿಟ್ಕೊಂಡಿದ್ದೀನಿ. ಒಂದು 2-3 ಹಸಿಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ ಅಷ್ಟೇ. ಅದಾದಮೇಲೆ ಮೆಂತ್ಯ ಸೊಪ್ಪು ಮತ್ತು ಪಾಲಕ್ ಸೊಪ್ಪು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಮೆಂತ್ಯ ಸೊಪ್ಪು ಪಾಲಕ್ ಸೊಪ್ಪನ್ನ ಮಿಕ್ಸಿ ಕೂಡ ಹಾಕಿಟ್ಕೊಂಡಿದ್ದೀನಿ ಗೈಸ್. ಸೊ ಈ ರೀತಿ ಮಾಡ್ಕೊಳ್ಳೋದ್ರಿಂದ ಟೇಸ್ಟ್ ಅಂತೂ ಸೂಪರಾಗಿರುತ್ತೆ. ಸೊ ಅದಾದಮೇಲೆ ಆನಿಯನ್ನು ಟೊಮೊಟೊ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಬನ್ನಿ ತೋರಿಸ್ತೀನಿ ಹೇಗೆ ಮಾಡೋದು ಅಂತ. ಸೊ ಫಸ್ಟು ಆಯಿಲ್ ಹಾಕ್ಕೋಬೇಕು. ಆಯಿಲ್ ಹಾಕೊಂಡಿದ್ದಾದ್ಮೇಲೆ ಸ್ವಲ್ಪ ತುಪ್ಪ ಹಾಕಬೇಕು ಗೈಸ್. ತುಪ್ಪ ಹಾಕೋದ್ರಿಂದ ಹೆಲ್ತ್ಗೂ ಒಳ್ಳೇದು, ಹಾಗೆ ಟೇಸ್ಟ್ ಅಷ್ಟೇ ಚೆನ್ನಾಗಿರುತ್ತೆ. ಸೊ ಅದಕ್ಕೆ ಆಮೇಲೆ ಸಾಸಿವೆ. ಸೊ ಸಾಸಿವೆ ಚಿಟ್ಪಟ ಅಂದಾಗ ಮಸಾಲೆ ಐಟಮ್ ಹಾಕೋಬೇಕು. ಚಕ್ಕೆ, ಲವಂಗ, ಜೀರಿಗೆ ಅದೆಲ್ಲ ಇರುತ್ತಲ್ವ ಅದನ್ನ. ಅದಾದ್ಮೇಲೆ ಸ್ವಲ್ಪ ಕರಿಬೇವು ಹಾಕೊಳ್ತೀನಿ. ಆಮೇಲೆ ಆನಿಯನ್ ಸ್ವಲ್ಪ ಚೆನ್ನಾಗಿ ಫ್ರೈ ಆಗಬೇಕು ಗೈಸ್. ಚೆನ್ನಾಗಿ ಫ್ರೈ ಆದ್ಮೇಲೆ ಟೊಮೊಟೊ ಹಾಕೋಬೇಕು. ಸೊ ನೋಡಿ, ಈ ರೀತಿ ಕಲರ್ ಚೇಂಜ್ ಆಗಿದ್ದಾದ್ಮೇಲೆ ಇದಕ್ಕೆ ಟೊಮೊಟೊ ಹಾಕೋಬೇಕು ಗೈಸ್. ಟೊಮೊಟೊ ಸ್ವಲ್ಪ ಫ್ರೈ ಆಗಿದ್ದಾದ್ಮೇಲೆ ಗಾರ್ಲಿಕ್ ಜಿಂಜರ್ ಪೇಸ್ಟ್ ಹಾಕೊಳ್ಳಿ. ಅದಾದ್ಮೇಲೆ ರುಬ್ಬಿಟ್ಕೊಂಡಿದ್ವಲ್ವಾ ಮಸಾಲೆ, ಇದನ್ನ ಹಾಕೋಬೇಕು ಇದಕ್ಕೆ. ಮತ್ತೆ ನಾವು ರುಬ್ಬಿಟ್ಕೊಂಡಿರುವಂತಹ ಸೊಪ್ಪಿಂದು ಇದು ಕೂಡ ಹಾಕೋಬೇಕು. ಇದೆಲ್ಲ ಹಸಿ ವಾಸನೆ ಹೋಗ್ಬೇಕು. ಸೊ ಅದಕ್ಕೋಸ್ಕರ ಒಂದೇ ಸಲ ಕ್ಲೀನ್ ಆಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಒಂದು ಸ್ವಲ್ಪ ಆಯಿಲ್ ಬಿಟ್ಕೊಳ್ಳೋವರೆಗೂ ನಾವು ಇದನ್ನ ಮಿಕ್ಸ್ ಮಾಡ್ಕೋಬೇಕು. ಈ ರೀತಿ ಚೆನ್ನಾಗಿ ಕುದಿ ಬಂದ್ಮೇಲೆ ನಾವು ಸೊಪ್ಪನ್ನ ಹಾಕೋಬೇಕು. ಸೊಪ್ಪು ಸಣ್ಣ ಸಣ್ಣ ಕಟ್ ಮಾಡಿ ಇಟ್ಕೊಂಡಿದೀನಿ, ಇದನ್ನ ಹಾಕೊಂಡು ಒಂದ್ ಮಿಕ್ಸ್ ಮಾಡ್ಕೊಳ್ಳಿ. ಆಮೇಲೆ ಇದಕ್ಕೆ ಉಪ್ಪು ಮತ್ತೆ ಮೊಸರು. ಮೊಸರು ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕೋಬಹುದು ಗೈಸ್. ಅಂದ್ರೆ ಗ್ರೇವಿ ಎಷ್ಟು ಬೇಕು ಅನ್ಸುತ್ತೋ ಅಷ್ಟು ಹಾಕೋಬಹುದು. ಆಮೇಲೆ ಗರಂ ಮಸಾಲ ಮತ್ತೆ ಸ್ವಲ್ಪ ಚಿಕನ್ ಮಸಾಲ ಮತ್ತೆ ಆಮೇಲೆ ಸ್ವಲ್ಪ ಚಿಲ್ಲಿ ಪೌಡ್ರು ಮತ್ತೆ ಧನಿಯಾ ಪೌಡ್ರು ಇಷ್ಟು ಗೈಸ್. ಇಷ್ಟು ಹಾಕೊಂಡು ಮಿಕ್ಸ್ ಮಾಡಿ ಒಂದ್ ಸ್ವಲ್ಪ ಚೆನ್ನಾಗಿ ಎಣ್ಣೆ ಬಿಟ್ಕೊಳ್ಳೋರ್ಗು ಬಿಟ್ಬಿಡಿ ಗೈಸ್. ಹಾಗೆ ಇದನ್ನ ಈ ರೀತಿ ಚೆನ್ನಾಗಿ ಕುದಿ ಬಂದ್ಮೇಲೆ ಇದಕ್ಕೆ ನೀರು ಹಾಕೊಳ್ಳೋಣ. ನೀರು ನೀವು 2 ಗ್ಲಾಸ್ ಅಕ್ಕಿ ತಗೊಂಡ್ರೆ 4 ಗ್ಲಾಸ್ ನೀರು ಹಾಕೊಳ್ಳಿ ಗೈಸ್, ಅಷ್ಟೇ. ಇವಾಗ ಇದಕ್ಕೆ ನೀರು ಹಾಕ್ಕೊಂಡಿದ್ದೀನಿ. ನೀರು ಹಾಕೊಂಡಿದ್ದಾದ್ಮೇಲೆ ನೀವು ಇವಾಗ ಉಪ್ಪು ಖಾರ ಕೂಡ ಚೆಕ್ ಮಾಡ್ಕೊಳ್ಳಿ. ಉಪ್ಪು ಖಾರ ಬೇಕು ಅಂದರೆ ಹಾಕ್ಕೊಳ್ಳಿ. ನಿಮಗೆ ಉಪ್ಪು ಹೆಂಗೆ ಸರಿ ಹೋಗುತ್ತೆ ಅನ್ಸಿದ್ರೆ, ಇದು ನೀವು ಇವಾಗ ನೀರಲ್ಲಿ ಟೇಸ್ಟ್ ಮಾಡಿದಾಗ ಉಪ್ಪು ಸ್ವಲ್ಪ ಜಾಸ್ತಿ ಇದೆ ಅನ್ನೋ ಫೀಲ್ ಆದರೆ ರೈಸ್ಗೆ ಉಪ್ಪು ಕರೆಕ್ಟಾಗಿರುತ್ತೆ ಗೈಸ್. ಸೊ ಆ ರೀತಿ ನೀವು ಉಪ್ಪು ಮತ್ತು ಖಾರ ಚೆಕ್ ಮಾಡಿಕೊಂಡು ಹಾಕ್ಕೋಬೋದು ಗೈಸ್. ಇವಾಗ ನೀರು ಕುದಿ ಬಂದಾಗ ಅಕ್ಕಿ ಹಾಕ್ಬಿಟ್ಟು ವಿಜಿಲ್ ತೆಗೆಸ್ಬಿಟ್ರೆ ಆಯಿತು ಗೈಸ್. ನಮ್ಮ ಮೆಂತೆ ಮತ್ತು ಪಾಲಕ್ ಪಲಾವ್ ರೆಡಿ. ಸ್ವಲ್ಪ ಮೇಲೆ ತುಪ್ಪ ಹಾಕ್ಕೊಳ್ತಾ ಇದ್ದೀನಿ, ಟೇಸ್ಟ್ ಇನ್ನೂ ಸಕ್ಕತ್ತಾಗಿರುತ್ತೆ ಈ ರೀತಿ ಮಾಡಿಕೊಂಡ್ರೆ. ಅಡುಗೆ ಮಾಡೋದು ಒಂದು ಕಡೆ ಆದರೆ, ಈ ಅಡುಗೆ ಮಾಡಿದ ಮೇಲೆ ಬೀಳುತ್ತಲ್ವ ಪಾತ್ರೆಗಳು, ಅದನ್ನು ತೊಳೆಯೋದಂತೂ ಸಿಕ್ಕಾಪಟ್ಟೆ ಹೆಟ್ಟೆ ಕೆಲಸ ಗೈಸ್ ನನಗೆ. ಇವಾಗ ಸ್ನಾನ ಎಲ್ಲ ಮಾಡ್ಕೊಂಡು ಬಂದು ರೆಡಿ ಆಗ್ತಾ ಇದ್ದೀನಿ. ಎಲ್ಲಿಗೆ ರೆಡಿ ಆಗ್ತಾ ಇದ್ದೀನಿ ಅಂದರೆ ನನ್ನ ಗಂಡನ ಜೊತೆ ಲಾಂಗ್ ಡ್ರೈವ್ ಹೋಗೋದಕ್ಕೆ ಗೈಸ್ ಅನ್ಕೊಂಡ್ರಾ? ಅಲ್ಲ. ಸೊ ಪಾಪುದು ನಾವು ನೇಮ್ ಬರ್ತ್ ಸರ್ಟಿಫಿಕೇಟಲ್ಲಿ ನೇಮ್ ಕೊಟ್ಬಿಟ್ಟಿದ್ವಿ ಫಸ್ಟು, ಪೂರ್ವಿಕ್ ಅಂತ ಹೇಳಿ. ಸೊ ಈ ನೇಮ್ನ ಚೇಂಜ್ ಮಾಡಿಸೋದಕ್ಕೋಸ್ಕರ ಓಡಾಡ್ತಾ ಇದ್ದೀವಿ. ಸೊ ಈ ಒಂದು ಕೆಲ್ಸಕ್ಕೆ ಹೋಗ್ಬೇಕು, ಅದಾದಮೇಲೆ ಪಾಪುದು ಸ್ಕೂಲ್ admission ಗೆ ಹೋಗ್ಬೇಕು. ಆಮೇಲೆ ಮತ್ತೆ ಅಕಸ್ಮಾತ್ ಇದು ನೇಮ್ ಚೇಂಜ್ ಏನಾದರೂ ಅಲ್ಲಿ ರಿಜೆಕ್ಟ್ ಆದರೆ ಲಾಯರ್ ಹತ್ರ ಹೋಗ್ಬೇಕು ಗೈಸ್. ಸೊ ಇಷ್ಟು ಕೆಲಸ ಇದೆ. ಸೊ ಅದಕ್ಕೋಸ್ಕರ ಇವಾಗ ರೆಡಿ ಆಗಿರೋದು. ಸೊ ಇನ್ನು ಸ್ಕೂಲ್ admission ನಾನು ನಿಮಗೆ ಸಪ್ರೇಟಾಗಿ ಒಂದು ವ್ಲಾಗ್ ಮಾಡ್ತೀನಿ. ಸೊ ಅದರಲ್ಲೇ ನಾನು ಡೀಟೇಲಾಗಿ ತಿಳಿಸ್ತೀನಿ ಯಾವ ಸ್ಕೂಲು ಮತ್ತು ಎಷ್ಟು ಫೀಸ್ ಆಯಿತು ಪ್ರತಿಯೊಂದು ಕೂಡ ಅದರಲ್ಲೇ ಡೀಟೇಲಾಗಿ ತಿಳಿಸ್ತೀನಿ ಗೈಸ್. ಮತ್ತು ಆ ಫೀಸ್ಗೆ ಏನೇನು ಇನ್ಕ್ಲೂಡ್ ಮಾಡಿದ್ದಾರೆ ಪ್ರತಿಯೊಂದು ಹೇಳ್ತೀನಿ. ಸೊ ಸದ್ಯಕ್ಕೆ ಇವಾಗ ರೆಡಿ ಆಗಿಬಿಟ್ಟು ನೇಮ್ ಚೇಂಜಿಂಗ್ ಹೋಗೋಣ ಗೈಸ್. ನಮ್ಮ ಪಾಪು ನೋಡಿ ಹೆಂಗೆ ಬ್ರಷ್ ಮಾಡ್ಕೊಳ್ತಾ ಇದ್ದಾನೆ. ಸೊ ನಾನು ನಿಮಗೆ ಲಾಸ್ಟ್ ಒಂದು ವಿಡಿಯೋ ಬಾ ಮೇಲೆ ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ನಲ್ಲ, ನಮ್ಮ ಪಾಪುಗೆ ಹಲ್ಲುಗಳೆಲ್ಲ ಯೆಲ್ಲೋ ಕಲರ್ ಆಗಿದೆ. ಸೊ ಅದಕ್ಕೆ ಏನು ಯೆಲ್ಲೋ ಕಲರ್ ಆಗಿದೆ, ಅದಕ್ಕೆ ಟ್ರೀಟ್ಮೆಂಟ್ ಅಂತ ನೋಡಿ ಇಲ್ಲಿ ಆಗಿದೆ ಅಲ್ವಾ ಯೆಲ್ಲೋ ಕಲರು. ಸೊ ಈ ರೀತಿ ಆಗಿರೋದಕ್ಕೆ ನಾವು ಇವಾಗ ಟ್ರೀಟ್ಮೆಂಟ್ ಕೊಡಿಸ್ತಾ ಇರೋದು. ಸೊ ಆ ಪೇಸ್ಟಿಂದ ಒಂದು ಚೂರು ಚೂರು ಲೈಟ್ ಲೈಟಾಗಿ ಹೋಗ್ತಾ ಇದೆ. ಸೊ ಅದು ಕಂಪ್ಲೀಟಾಗಿ ಹೋದ್ರೆ ನಾನು ನಿಮಗೆ ತಿಳಿಸೋಣ ಅಂತ ವೆಯ್ಟ್ ಮಾಡ್ತಾ ಇದ್ದೀನಿ ಗೈಸ್. ನಾವಿವಾಗ ಹೋಗ್ತಾ ಇದ್ದೀವಿ, ಪಾಪುನ ಕರ್ಕೊಂಡು ಹೋಗ್ತಾ ಇಲ್ಲ. ಬಟ್ ಲಾಸ್ಟ್ ಮೂಮೆಂಟಲ್ಲಿ ಗೊತ್ತಿಲ್ಲ ಅವ್ನು ಏನು ಮಾಡ್ತಾನೆ ಅಂತ ಹೇಳಿ. ಬರ್ತೀನಿ ಅಂತ ಹೇಳ್ತಾ ಇದ್ದಾನೆ, ಏನೋ ಒಂದು ಯಾಮಾರಿಸಿ ಹೋಗ್ತಾ ಇದ್ದೀವಿ. ಅವನ್ನ ಕರ್ಕೊಂಡು ಹೋಗ್ಬೋದು ಗೈಸ್, ಬಟ್ ಮಳೆ ಬರ್ತಾ ಇದೆ, ಮಳೆ ಬರೋ ಥರ ಇದೆ. ಸೊ ಅದಕ್ಕೋಸ್ಕರ ಬೇಡ ಅಂತ ಹೇಳಿ ಅಷ್ಟೇ. ಸೊ ಇವಾಗ ಹೋಗ್ತಾ ಇದ್ದೀವಿ. ಜಾಸ್ತಿ ಕೆಲಸ ಇದೆ ಗೈಸ್, ಮಳೆ ಬರ್ದಿರ ಇದ್ರೆ ಅಷ್ಟೇ ಸಾಕು, ಮಳೆ ಬಂದರೆ ಅಂತೂ ಸತ್ವಿ.
ಮೊದಲಿಗೆ ಬೊಮ್ಮಸಂದ್ರದಲ್ಲಿರುವಂಥ ಪುರಸಭೆಗೆ ಬಂದಿದ್ವಿ ನೇಮ್ ಚೇಂಜಿಂಗ್ಗೆ ಅಂತ ಹೇಳಿಬಿಟ್ಟು. ಬಟ್ ಇಲ್ಲಿ ಬಂದಿದ್ದ ಕೆಲಸ ಕೂಡ ಆಗಲಿಲ್ಲ. ಒರಿಜಿನಲ್ ಕಾಪಿ ಕೊಟ್ಬಿಟ್ಟು ಹಾಗೆ ಬಂದ್ವಿ.
ಈ ಕಡೆ ಮಳೆ ಬೀಳ್ತಾ ಇದೆ ಗೈಸ್. ಸೊ ಅದಕ್ಕೇನೆ ಬಂದು ಸ್ವಲ್ಪ ತಿನ್ಕೊಂಡು ಹೋಗೋಣ ಅಂತ ಬಂದಿದ್ದೀವಿ. ಇಲ್ಲೆಲ್ಲೂ ಹೋಟೆಲ್ಸ್ ಇಲ್ಲ, ಅದಕ್ಕೆ ಹೋಟೆಲ್ ಎಲ್ಲ ಇಲ್ಲ ಅಂತ ಹೇಳ್ಬಿಟ್ಟು ಬೇಕ್ರಿಗೆ ಬಂದು ಬೇಕ್ರಿಯಲ್ಲಿ ತಿನ್ಕೊಂಡು ಹೋಗ್ತಾ ಇದೀವಿ. admission ಎಲ್ಲ ಆದ್ಮೇಲೆ ಹೋಗಿ ಹೋಟೆಲಲ್ಲಿ ತಿಂತೀವಿ ಗೈಸ್.
ಯಾಕೋ ನಂಗೆ ಡೌಟ್ ಹೊಡಿತೈತೆ.
ನಾನು ಅದನ್ನ ರೀಲು ಇನ್ನೊಂದ್ಸಲ ಸಪ್ರೇಟ್ ಆಗಿ ಮಾಡ್ತೀನಿ, ಆ ರೀಲಲ್ಲಿ ಹಾಕ್ತೀನಿ ಎಲ್ಲಾನು ನಮ್ ಸ್ಟೋರಿಗಳನ್ನ.
ಗೊತ್ತಾಗ್ಬಿಡ್ತೀನಿ.
ಗೈಸ್, ಮಳೆನೂ ಬರ್ತಾ ಇದೆ, ಹನಿ ಹನಿ ಮಳೆ.
ಏ, ಜಾಸ್ತಿ ಆಯ್ತು, ಜಾಸ್ತಿ ಆಯ್ತು, ಜಾಸ್ತಿ ಆಯ್ತು, ಜಾಸ್ತಿ
ಸೊ ಅದ್ರ ಜೊತೆಲಿ ನನ್ ಗಂಡನ ಜೊತೆ ಗಾಡಿಯಲ್ಲಿ ಹೋಗ್ತಾ ಇದೀನಿ ಗೈಸ್.
ಜಾಸ್ತಿ ಆಯ್ತು, ಜಾಸ್ತಿ ಆಯ್ತು.
ಸ್ಕೂಲ್ಗೆ ಹೋಗ್ಬೇಕು admission ಮಾಡ್ಸಕ್ಕೆ ಅಂತ. ನಮ್ಮ ಅವತಾರಗಳು ನೋಡಿ ಇಬ್ಬರದು ಹೇಗಿದೆ. ನಮ್ಮ
ಯಾವ್ದೋ ಟೀ
ಜ್ಯೂಸ್ ಕುಡ್ದೆ ಗೈಸ್, ಜ್ಯೂಸ್ ಕುಡ್ದಿದ್ದೆ ಕೆಮ್ಮು ಸ್ಟಾರ್ಟ್ ಆಗುತ್ತೆ, ಅದಕ್ಕೆ ವಿಕ್ಸ್ದು ಚಾಕ್ಲೇಟ್ ತಗೊಂಡು ತಿಂತಾ ಇದೀನಿ ಗೈಸ್. ಎಷ್ಟೆಲ್ಲ ಕಷ್ಟ ನೋಡಿ, admission ಮಾಡ್ಸಕ್ಕಂತ ಹೋಗ್ತಾ ಇದೀನಿ. ಮಳೆ ಬೇರೆ, ಅದು ಜೋರಾಗೂ ಬರ್ತಾ ಇಲ್ಲ, ಸ್ವಲ್ಪ ಹನಿ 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 ಅಂತ ಬೀಳ್ತಾ ಇದೆ. ಈ ಒಂದು ಮಳೆಲಿ ಹೋಗ್ತಾ ಇದ್ರೆ ನನ್ಗಂತೂ ನಮ್ದು ಯಾವ್ದೋ ಒಂದು ರೊಮ್ಯಾಂಟಿಕ್ ಸೀನ್ ನೆನಪಾಗ್ತಾ ಇದೆ ಗೈಸ್. ನಮ್ಮಿಬ್ರದ್ದು ಏನ್ ಚಿನ್ನಿ ಇಲ್ಲ ಇಲ್ಲಿ ನಿಲ್ಲಿಸ್ಬಿಟ್ಟೆ ನೋಡಿ ಗೈಸ್, ಎಂತ ಹತ್ರ ನಿಲ್ಸವ್ರೆ ತಗೊಂಡ್ ಬಂದು.
ಅವನ್ನೆಲ್ಲ ಇವಾಗ ಹಾಕ್ಬೇಡ, ಮುಚ್ಕೊಂಡು ಇದ್ದು ಬಿಡು. ಹ್ಮ್. ಸರಿ, ನೀನು ಇಲ್ಲೇ ಮತ್ತೆ ಹೋಗ್ತೀನಿ ನಾನು. ಹೇಳೋದು ಜಗನ್ನಾಥ ದೇವಸ್ಥಾನ.
ಅಲ್ಲಿ ಯಾವ್ದೋ ದೇವಸ್ಥಾನ ಇದೆ, ಸಜ್ಜಾಪುರ ಹೊಸಳ್ಳಿ ಅಲ್ಲ, ಬಿ ಹೊಸಳ್ಳಿ. ಅಲ್ಲಿ ಯಾವ್ದೋ ದೇವಸ್ಥಾನ ಇದೆ ಗೈಸ್, ಕಾಣಿಸ್ತಾ ಇದೆಯಾ? ಜಗನ್ನಾಥ ದೇವಸ್ಥಾನನಂತೆ. ಆದ್ರೂ ಮಳೆ ಬೀಳ್ತಾನೆ ಇದೆ. ಇದು ಯಾವ್ದೋ ಶೆಡ್ ಒಳ್ಳೆ ಚೆನ್ನಾಗಿ ಹಾಕಿದಾರೆ ಪಾಪ, ಯಾರೋ ಹಾಕಿರೋರು ನಮ್ಮಂತವ್ರಿಗೋಸ್ಕರನೇ.
ಪಿಂಪಲ್ಸ್ ಅಲ್ಲಿ
ಹೀಟ್ ಜಾಸ್ತಿ ಆಗ್ಬಿಟ್ಟೈತೆ ಚಿನ್ನಿ,
ಅಲ್ಲಿ ಹೋಗ್ಬೇಡ, ಹುಡುಗಿರು ಹೋಗ್ಬೇಕು.
ಹೀಟ್ ಜಾಸ್ತಿ ಆಗೈತೆ. ಪ್ಲಸ್ 150 ರೂಪಾಯಿ ಚಿನ್ನಿ ಇದು ಮನೆ. ಅದೇನೋ ಸಮಥಿಂಗ್ ಈ ಹೋಟೆಲ್ ಸ್ಪೆಷಲ್ ಅಂತ ಇದು. ತಿನ್ನೋಣ ಹೆಂಗೈತೆ, ಚೆನ್ನಾಗೈತಾ?
ಹ್ಮ್.
ಅದಕ್ಕೆ 150 ರೂಪಾಯಿ. ಎಷ್ಟು 4-5 ಪೀಸ್ ಇಲ್ಲ ಇದ್ರಲ್ಲಿ.
ಅಪ್ಪೆ ತಪ್ಪೆ ಆ ಓನರ್ ಏನೋ ನೋಡ್ಬಿಡು ಆಮೇಲೆ.
ಇನ್ನೂ ಜಾಸ್ತಿ ಕೊಡ್ತಾರೆ ನೆಕ್ಸ್ಟ್ ಟೈಮ್ ನಾನು ಬಂದಾಗ.
ಕಮೆಂಟ್ ಹಂಗೆ ಹಿಂಗೆ ಮಾಡಲ್ಲ.
ಯಾರು ಮಾಡೋದು ಕಮೆಂಟ್, ಅದಕ್ಕೆ ಇರೋದು ಕಮೆಂಟ್ನ ನಾವು ಡಿಲೀಟ್ ಕೂಡ ಮಾಡ್ಬೋದು ಯೂಟ್ಯೂಬಲ್ಲಿ.
ಹ್ಮ್. ನಿಮ್ಮ ಅಕ್ಕ ತರ.
ಗೈಸ್, admission ಎಲ್ಲ ಮಾಡಿ ಬಂದಾಯ್ತು. ಎಷ್ಟಾಯ್ತು ಫೀಸು ಏನು ಅಂತ ಹೇಳ್ಬಿಟ್ಟು ನೆಕ್ಸ್ಟ್ ಒಂದು ವಿಡಿಯೋ ಮಾಡ್ತೀನಿ ಗೈಸ್, ಅದ್ರಲ್ಲಿ ತಿಳಿಸ್ಕೊಡ್ತೀನಿ ಏನೇನ್ ಕೊಟ್ರು ಅದ್ರಲ್ಲಿ ಅಂತ ಹೇಳ್ಬಿಟ್ಟು. ಸೊ ಆದ್ರೆ ನಮಗ್ ಮಾತ್ರ ಅನ್ನಿಸ್ತು ಒಂದ್ ನರ್ಸರಿ ಮಗುಗೆ ಇಷ್ಟೊಂದ್ ಇರುತ್ತಾ ಅಂದ್ರೆ ಬುಕ್ಸ್ ಎಲ್ಲಾನು ಅಂತ ಹೇಳ್ಬಿಟ್ಟು. ಸಿಕ್ಕಾಪಟ್ಟೆ ಕಷ್ಟ ಪಾಪ ಮಕ್ಳು ಈಗಿನ ಕಾಲದಲ್ಲಿ ಓದೋದಕ್ಕೆ. ಬಟ್ ಅವ್ರ
ಕಾಂಪಿಟೇಷನ್ ಹಂಗೈತೆ, ಏನ್ ಮಾಡೋದು.
ಕರೆಕ್ಟ್ ಕಾಂಪಿಟೇಷನ್ ಆಗಿದೆ ಗೈಸ್, ಪ್ರಪಂಚ ಹಂಗ್ ನಡೀತಾ ಇದೆ ಇವಾಗ. ಒಂದ್
ಹ್ಮ್.
ಏನ್ ಮಾಡಕ್ಕಾಗಲ್ಲ, ಅವ್ರಿಗೆ ಒಂದು ವಿದ್ಯೆ ಅನ್ನೋ ಜೊತೆಲಿ ಇದ್ರೆ ಏನ್ ಬೇಕಾದ್ರೂ ಮಾಡ್ತಾರೆ.
Education is power.
Education is power ಅಂತಾರಲ್ಲ ಹಂಗೆ. ಸೊ ನಮ್ ಕೈಲಾದಷ್ಟು ಕೊಡ್ಬೇಕು, ಕೊಡ್ತೀವಿ.
ಹ್ಮ್.
ಅವನ್ ಇಷ್ಟ ಗೈಸ್ ಆಮೇಲೆ ಓದೋದು ಬಿಡೋದು.
ನನ್ನ ಕೈಯಲ್ಲಿ ಆದಷ್ಟು ನಾನು ಕೊಡ್ತೀನಿ, ನಿನ್ ಕೈಯಲ್ಲ. ನಿನ್ ಕೈಯಲ್ಲಿ ಏನೂ ಆಗಲ್ಲ, ಯಾಕಂದ್ರೆ ನಾನೇ ಕಾಸು ಕೊಡ್ತಾ ಇರೋದು. ಅದಕ್ಕೆ ನನ್ನ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು. ಅದು ರಿಪೀಟ್ ಮಾಡಿ ಹೇಳು, ಇವ್ರ ಕೈಯಲ್ಲಿ ಎಷ್ಟಾಗುತ್ತೆ ಅವ್ರು ಕೊಡ್ತಾ ಇದ್ದಾರೆ ಅಂತ.
ಕೇಳಿಸ್ಕೊಂಡ್ರಲ್ವಾ ಗೈಸ್, ಇದು ಈಗ ವರ್ಡ್ಸ್ ಇವೆಲ್ಲಾನು ಬಾಯ್ಸ್ ಈಗೋ.
ಮತ್ತೆ ಹೆಸರು ನಂದು ಬಸ್ನಿಂದ ಕಷ್ಟಪಡೋದು ನಾನು, ದುಡ್ಡು ಕಟ್ಟೋದು ಲಾಸ್ಟ್ ನಿಮ್ಮದು ನಮ್ಗೆ ಎಷ್ಟಾಗುತ್ತೋ ಅಷ್ಟು ಅಂತ.
ಅಯ್ಯೋ ಯಪ್ಪೆ, ನಾನಿದ್ರೇನೆ ಆ ಮಗು ನಾವಿಬ್ರು ಇದ್ರೇನೆ ನಿನ್ ಕಟ್ಟೋ ಫೀಸು ಆಯ್ತಾ?
ನೀವಿಬ್ರು ಇಲ್ಲ ಅಂದ್ರೆ ಕಟ್ಟಂಗೆ ಇರಲ್ವಲ್ಲ.
ಸೊ ಗೈಸ್, ಸಿಕ್ಕಾಪಟ್ಟೆ ಹೊಟ್ಟೆ ಹಸಿವಾಗ್ತಿತ್ತು, ಸೊ ಅದಕ್ಕೋಸ್ಕರ ಬಂದ್ವಿ. ಇವರು ಬೋಟಿ ಫ್ರೈ ಅಲ್ಲ ನೀನ್ ತಗೊಂಡಿದ್ದು?
ಬುಟ್ಟಿ ಟ್ರೈ.
ಬೋಟಿ ಫ್ರೈ ತಾನೇ ನೀನ್ ತಗೊಂಡು? ಇವರು ಮಟನ್ ಬೋಟಿ ಫ್ರೈ ಮಟನ್ ಅಲ್ಲ ತಾನೇ ಬೋಟಿ ಬರೋದು, ಬೋಟಿ ಫ್ರೈ ತಗೊಂಡ್ರು. ನಾನು ಇದ್ಯಾವುದೋ ಮನೆ ಇದು ಈ ಹೋಟೆಲ್ ಸ್ಪೆಷಲ್ ಅಂತ ಗೈಸ್, ಅಷ್ಟೇ ನನಗೆ ಗೊತ್ತಿರೋದು. ಸೊ ಇದನ್ನ ತಗೊಂಡೆ. ಇದು 150 ರೂಪಾಯಿಂದ 4 ಪೀಸ್ ಕೊಟ್ಟಿದ್ದಾರೆ.
ಚೆನ್ನಾಗಿದೆ.
ಚೆನ್ನಾಗಿದೆ, ಆದ್ರೆ ಖಾರ
ನೀನೇ ತರ ಸ್ಪೈಸಿ ಕೇಳೋದು ಯಾವಾಗ.
ಇಷ್ಟಲ್ಲ. ಸೊ ಗೈಸ್
ಸ್ಪೈಸಿಯಾಗಿ ಏನನ್ನ ಹೇಳ್ತೀನಿ ತಿಂತೀರಾ?
ಹೊಡಿತಿ ಮುಚ್ಕೊಂಡಿಡು ಇವಾಗ. ಓಕೆ ಗೈಸ್, ನಾನು ಮನೆಗೆ ಹೋದ್ಮೇಲೆ ಸಿಗ್ತೀನಿ. ಇವ್ರ ಹತ್ರ ಮಾತಾಡ್ತಾ ಇದ್ರೆ ಅಷ್ಟೇ ತಿಕ್ಕಿಡ್ಸ್ಬಿಡ್ತಾರೆ ಹಂಗೆ.
ನಿಮ್ ಬ್ರೈನೇ ಇಲ್ಲ.
ಯಾರಿಗಿಲ್ಲ ಬ್ರೈನು?
ಅದಕ್ಕೆ ಹೇಳ್ತಾ ಇದ್ದೀನಿ, ಸ್ಪೈಸಿಯಾಗಿ ಏನನ್ನ ಹೇಳ್ತೀನಿ ತಿಂತೀರಾ?
ತಿನ್ನು ಇವಾಗ, ತಿನ್ನೋಣ, ಹಾಳು ಮಾಡ್ಬೇಡ.
ನೀನ್ ತಾನೇ ಸ್ಪೈಸಿ ಸ್ಪೈಸಿ ಅನ್ನೋದು ಯಾವಾಗೂ.
ನಾನ್ ಸ್ಪೈಸಿ ಊಟ ಕೇಳೋದು, ನೀನ್ ಹೇಳೋದರಲ್ಲ. ಓಕೆ ಗೈಸ್, ಮನೆಗೆ ಹೋದ್ಮೇಲೆ ಸಿಗ್ತೀನಿ.
ನಾನೇನ್ ಹೇಳ್ದೆ?
ಗೈಸ್, ಇವತ್ತು ಬೆಳಗ್ಗೆಯಿಂದ ನೋಡಿದ್ರಲ್ವಾ ಏನೇನು ದಬ್ಬಾಗ್ತಾ ಅಂತ ಹೇಳ್ಬಿಟ್ಟು. ಇವತ್ತು ಹೋಗಿ ನಮ್ಮ ಪಾಪುದು ಬರ್ತ್ ಸರ್ಟಿಫಿಕೇಟಲ್ಲಿ ನೇಮ್ ಚೇಂಜಿಂಗ್ ಎಲ್ಲ ಕೊಡ್ಸು, ಅದಿರ್ಲಿ ಬಿಡು, ಕೊಡ್ಬೋದಂತ ಏನಾಗಲ್ಲ. ಸೊ ಬರ್ತ್ ಸರ್ಟಿಫಿಕೇಟಲ್ಲಿ ನೇಮ್ ಚೇಂಜಿಂಗ್ ಎಲ್ಲ ಕೊಟ್ಟು, ಅದಾದಮೇಲೆ ನಮ್ಮ ಪಾಪು ಸ್ಕೂಲ್ ಹತ್ರ ಹೋಗಿ admission ಮಾಡಿಸಿ, ಅಲ್ಲಿಂದ ಬಂದು ಮತ್ತೆ ಡಿ ಮಾರ್ಟ್ಗೆ ಹೋಗಿ, ಅಲ್ಲಿಂದ ಬಂದು ಇವಾಗ ನಾನು ಹೊಸದಾಗಿ ಇವತ್ತಿಂದ ಟ್ಯೂಷನ್ ಕೂಡ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅದು ಒಂದಿಬ್ಬರಿಗೆ ಮೂವರಿಗೆ ಅಷ್ಟೇ ಗೈಸ್, ನಾಲ್ಕು ಜನಕ್ಕೆ ಪ್ಲಸ್ ನಮ್ಮ ಪಾಪುಗೆ. ಸೊ ಇಷ್ಟು ಗೈಸ್, ಇಷ್ಟೆಲ್ಲ ಕೆಲಸ ಮಾಡಿ ಅಡುಗೆ ಮಾಡಿ ತಿಂದಿದ್ದಾಯಿತು. ಇವಾಗ ಚಪಾತಿ ಮತ್ತು ಎಗ್ ಹಾಕಿ ಪಲ್ಯ ಮಾಡಿದ್ದೆ. ಸೊ ಎಲ್ಲ ತಿಂದು ಇವಾಗ ಮಲಗಬೇಕು ಗೈಸ್. ನಮ್ಮ ಪಾಪುನ್ ಕೂಡ ಮಲಗಿಸ್ತಾ ಇದ್ದೀವಿ ಇವತ್ತು. ಸೊ ಅವನು ಸಾಮಾನ್ಯವಾಗಿ ಯಾವಾಗಾದ್ರೂ ಡೇ ನಿದ್ದೆ ಮಾಡಿಲ್ಲ ಅಂದ್ರೆ ಮಾತ್ರ 9 ಗಂಟೆಗೆ ನಿದ್ದೆ ಮಾಡ್ಬಿಡ್ತಾನೆ, ಇಲ್ಲ 7 ಗಂಟೆಗೆ ನಿದ್ದೆ ಮಾಡ್ಬಿಡ್ತಾನೆ. ಬಟ್ ಇವತ್ತಿಂದ ಸೊ ನಾವು ಅವನಿಗೆ ಒಂದು ರೊಟೀನ ಸೆಟ್ ಮಾಡಬೇಕು ಅಂತ ಅನ್ಕೊಳ್ತಾ ಇದೀವಿ. ಆ ರೊಟೀನ್ ಏನು ಅಂತ ನಾನು ನಿಮಗೆ ನೆಕ್ಸ್ಟ್ ವೀಡಿಯೋಗಳಲ್ಲಿ ತಿಳಿಸ್ತೀನಿ ಗೈಸ್. ಸದ್ಯಕ್ಕೆ ಈ ಒಂದು ವಿಡಿಯೋ ಇವತ್ತು ಇಷ್ಟೇ. ಸೊ ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ bye bye, take care guys. ಅಷ್ಟೇ.